ಸ್ನೇಹಿತರೆ, ಒಂದು ಸಿಂಪಲ್ ಕ್ವಶನ್ ನಿಮಗೆ. ನೀವು ಎಷ್ಟು ವರ್ಷ ಬದುಕೋಕೆ ಇಷ್ಟಪಡ್ತೀರಾ? 70 ವರ್ಷ, 80 ವರ್ಷ ಅಥವಾ 100 ವರ್ಷನ? ಯೋಚನೆ ಮಾಡಿ. ನೀವು ಕೇವಲ ಹೆಚ್ಚು ವರ್ಷ ಬದುಕೋಕೆ ಇಷ್ಟಪಡ್ತಿದ್ದೀರಾ ಅಥವಾ ಒಂದು ಹೆಲ್ದಿ, ಹ್ಯಾಪಿ, ಎನರ್ಜೆಟಿಕ್ ಲೈಫ್ ಅನ್ನ ಬದುಕೋಕೆ ಇಷ್ಟಪಡ್ತಿದ್ದೀರಾ? ಅದನ್ನು ಯೋಚನೆ ಮಾಡಿ. ಜಪಾನ್ನ ಒಂದು ಚಿಕ್ಕ ಹಳ್ಳಿಯಾದ ಒಕಿನಾವಾದಲ್ಲಿ ಇದೇ ಆಗ್ತಾ ಇರೋದು. ಇಲ್ಲಿಯ ಜನರು 90 ವರ್ಷ, 100 ವರ್ಷ, 110 ವರ್ಷಗಳವರೆಗೆ ಬದುಕ್ತಾ ಇದ್ದಾರೆ. ಅದು ಕೂಡ ನಗ್ನಾಗ್ತಾ ಆಕ್ಟಿವ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ಇವತ್ತಿನ ಎಪಿಸೋಡ್ ನಲ್ಲಿ ನಾವು ಅವರ ಹೆಚ್ಚು ವರ್ಷ ಬದುಕೋ ಸೀಕ್ರೆಟ್ ಗಳನ್ನ ಫೈಂಡ್ ಮಾಡ್ತಾ ಇದ್ದೀವಿ. ಅವರ ಲೈಫ್ಗೆ ಒಂದು ಹೊಸ ಬೆಳಕನ್ನ ಕೊಟ್ಟ ಆ ಹ್ಯಾಬಿಟ್ಸ್ಗಳು ಯಾವುವು, ಆ ರುಟೀನ್ಸ್ಗಳು ಯಾವುವು ಅಂತ ನೋಡ್ತೀವಿ. ಹಾಗೆ ಸ್ನೇಹಿತರೆ, ನೀವು ಕೂಡ ನಿಮ್ಮ ಲೈಫ್ ಅನ್ನ ಹೆಚ್ಚಿಗೆ ವರ್ಷ ಹ್ಯಾಪಿಯಾಗಿ ಇಡೋಕೆ ಇಷ್ಟಪಡ್ತೀರಾ ಅಂದ್ರೆ ಈಗಲೇ Dream One Lab ಅನ್ನ ಫ್ಯಾಮಿಲಿಯ ಭಾಗವಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಈ ಜರ್ನಿಯನ್ನ ನಾವು ಒಟ್ಟಿಗೆ ಬದುಕ್ತಾ ಇದ್ದೀವಿ. ಬನ್ನಿ, ನಮ್ಮ ಪುಸ್ತಕವನ್ನ ಶುರು ಮಾಡೋಣ. ಒಕಿನಾವವನ್ನ ಪ್ರಪಂಚದ ಮ್ಯಾಪ್ನಲ್ಲಿ ಸ್ಪೆಷಲ್ ಮಾಡೋದು ಒಂದು ವಿಷಯ, ಅಲ್ಲಿಯ ಜನರ ಲೈಫ್ ಸ್ಪ್ಯಾನ್. ಇಲ್ಲಿ ಪ್ರಪಂಚದ ಅತಿ ದೊಡ್ಡ ಸೆಂಟೇರಿಯನ್ಗಳ ಜನಸಂಖ್ಯೆ ವಾಸವಾಗುತ್ತೆ. ಅಂದ್ರೆ 100ಕ್ಕಿಂತ ಹೆಚ್ಚು ವರ್ಷಗಳವರೆಗೆ ಬದುಕೋ ಜನರು ಅಂತ ಅರ್ಥ ಸೆಂಟೇರಿಯನ್ ಅಂದ್ರೆ. ಈಗ ನೀವ್ ಯೋಚನೆ ಮಾಡಿ, ಭಾರತದಲ್ಲಿ ನಾವು 50ರಿಂದ 60 ವರ್ಷಗಳ ನಂತರ ರೋಗಗಳ ಜೊತೆ ಹೋರಾಡೋಕೆ ಶುರು ಮಾಡ್ತೀವಿ. ಆದ್ರೆ ಒಕಿನಾವಾದ ಜನರು 90 ವರ್ಷಗಳ ನಂತರವೂ ಗಾರ್ಡನ್ ಅಲ್ಲಿ ಕೆಲಸ ಮಾಡ್ತಾರೆ, ಫ್ರೆಂಡ್ಸ್ ಜೊತೆ ಡ್ಯಾನ್ಸ್ ಮಾಡ್ತಾರೆ. ಈ ಡಿಫ್ರೆನ್ಸ್ ಯಾಕೆ? ಆನ್ಸರ್ ಅವರ ಲೈಫ್ ಸ್ಟೈಲ್ ಹಾಗೆ ಮೈಂಡ್ ಸೆಟ್. ಇದರ ಹೆಸರೇ ಇಕಿಗಾಯ್ನ ಪ್ರಾಕ್ಟಿಕಲ್ ವರ್ಷನ್ ಅಂತ. ಬನ್ನಿ, ಜೀವನ ಶೈಲಿಯ ರಹಸ್ಯಗಳು, ಆಹಾರ ಹಾಗೆ ಸಮುದಾಯ ಒಕಿನಾವಾದಲ್ಲಿ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಮೊದಲ ಸೀಕ್ರೆಟ್ ಅವರ ಫುಡ್. ಒಕಿನಾವಾದ ಜನರು 80% ರೂಲ್ ಅನ್ನ ಫಾಲೋ ಮಾಡ್ತಾರೆ. ಏನಿದು 80% ಅಂತೀರಾ? ಇದನ್ನ ಜಾಪನೀಸ್ ಅಲ್ಲಿ ಹರಾ ಹಚೀಬು ಅಂತ ಕರೀತಾರೆ. ಅಂದ್ರೆ ಹೊಟ್ಟೆಯನ್ನ ಕೇವಲ 80% ಮಾತ್ರ ತುಂಬಿಸ್ಕೊಳ್ಳಿ, 100% ಅಲ್ಲ ಅಂತ ಅಂತಾರೆ. ಯೋಚನೆ ಮಾಡಿ, ನಾವು ಇಂಡಿಯನ್ಸ್ ಮದುವೆ, ಪಾರ್ಟಿ, ಡಿನ್ನರ್ ನಲ್ಲಿ ಯಾವತ್ತಾದ್ರೂ 80%ಗೆ ಸ್ಟಾಪ್ ಮಾಡಿದೀವಾ? ಚಾನ್ಸೇ ಇಲ್ಲ. ನಾವು ಹೆಚ್ಚು ತಿಂತೀವಿ, ಹಾಗೆ ಬಾಡಿಗೆ ಸ್ಟ್ರೆಸ್ ಜಾಸ್ತಿ ಕೊಡ್ತೀವಿ. ಎರಡನೆಯ ಸೀಕ್ರೆಟ್ ಏನು? ಅವರ ಫುಡ್ ಸಿಂಪಲ್ ಹಾಗೆ ನ್ಯಾಚುರಲ್ ಆಗಿರುತ್ತೆ. ಫ್ರೆಶ್ ತರಕಾರಿಗಳು, ತೋಪು, ಗ್ರೀನ್ ಟೀ ಹಾಗೆ ಫಿಶ್. ಪ್ರೊಸೆಸ್ಡ್ ಜಂಕ್ ಫುಡ್ ಅವರ ಲೈಫಲ್ಲಿ ಇಲ್ವೇ ಇಲ್ಲ. ಅದು ಇದ್ರೂನು ತುಂಬಾನೇ ಕಮ್ಮಿ ಆಗಿರುತ್ತೆ. ಇನ್ನು ಮೂರನೇ ಸೀಕ್ರೆಟ್ ಯಾವುದು? ಸಮುದಾಯದ ಬಾಂಧವ್ಯ. ಒಕಿನಾವಾದ ಜನರು ಒಂದು ಗ್ರೂಪ್ ಮಾಡ್ಕೊಂಡಿರ್ತಾರೆ, ಅದನ್ನ ಮೋಯಿ ಅಂತ ಕರೀತಾರೆ. ಇದು ಅವರ ಸಪೋರ್ಟ್ ಸಿಸ್ಟಮ್ ಆಗಿರುತ್ತೆ. ಪ್ರತಿ ವ್ಯಕ್ತಿಗೆ 4ರಿಂದ 5 ಫ್ರೆಂಡ್ಸ್ ಇರ್ತಾರೆ. ಅವರು ಲೈಫ್ನ ಪ್ರತಿ ಸ್ಟೆಪ್ನಲ್ಲಿ ಜೊತೆಗಿರ್ತಾರೆ. ನಿಮ್ಮ ಹತ್ತಿರ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಯೋಚನೆ ಮಾಡಿ. ಅವರ ಜೊತೆ ನೀವು ನಿಮ್ಮ ಸ್ಟ್ರೆಸ್, ಖುಷಿ ಹಾಗೆ ಸ್ಟ್ರಗಲ್ ಅನ್ನ ಫ್ರೀ ಆಗಿ ಶೇರ್ ಮಾಡ್ಬೋದಾ? ಬಹುಶಃ ಇದೇ ನಿಮ್ಮ ಲೈಫ್ ಅನ್ನ ಹೆಲ್ದಿಯಾಗಿಡೋ ಅತಿ ದೊಡ್ಡ ಮೆಡಿಸಿನ್ ಆಗ್ಬೋದು. ನಾನ್ ನಿಮಗೆ ಒಂದು ಕತೆ ಹೇಳ್ತೀನಿ. ಒಕಿನಾವಾದ ಒಬ್ಬ ಮಹಿಳೆ, ಕಾಮುಡಾ ಸಾನ್ ಅಂತ. ರಿಸರ್ಚ್ಗಳು ಅವರನ್ನ ಮೀಟ್ ಆದಾಗ ಅವರಿಗೆ 102 ವರ್ಷಗಳಾಗಿತ್ತು. ಯೋಚನೆ ಮಾಡಿ, ಅವರು ತಮ್ಮ ದಿನವನ್ನ ತಾವೇ ಶುರು ಮಾಡ್ತಾ ಇದ್ರು. ತಮ್ಮ ಗಾರ್ಡನ್ ಅನ್ನ ನೋಡ್ಕೊಳ್ತಿದ್ರು, ತಮ್ಮ ಫುಡ್ ಅನ್ನ ರೆಡಿ ಮಾಡ್ಕೊಳ್ತಾ ಇದ್ರು, ಹಾಗೆ ಫ್ರೆಂಡ್ಸ್ ಅನ್ನ ಮೀಟ್ ಆಗ್ತಿದ್ರು, ಖುಷಿಯಾಗಿದ್ರು. ಅವ್ರು ಹೇಳಿದ್ರು, ನಾನು ನನ್ನ ವಯಸ್ಸಿನ ಬಗ್ಗೆ ಯಾವತ್ತೂ ಯೋಚನೆ ಮಾಡೋದೇ ಇಲ್ಲ. ನಾನು ಪ್ರತಿ ದಿನವನ್ನು ಒಂದು ಹೊಸ ಗಿಫ್ಟ್ ಅಂತ ಫೀಲ್ ಮಾಡ್ತೀನಿ. ನಾವು ಕೂಡ ನಮ್ಮ ವಯಸ್ಸನ್ನ ಒಂದು ನಂಬರ್ನ ರೂಪದಲ್ಲಿ ನೋಡದೆ ಬದಲಾಗಿ ಪ್ರತಿದಿನಾನು ಒಂದು ಗಿಫ್ಟ್ ಅಂತ ಫೀಲ್ ಮಾಡಿದ್ರೆ ನಮ್ಮ ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಯೋಚನೆ ಮಾಡಿ. ಹಾಗಾದ್ರೆ ಕಾಮುಡಾ ಸಾನ್ ಅವರ ikigai ಏನಾಗಿತ್ತು? ತಮ್ಮ ಫ್ಯಾಮಿಲಿಯನ್ನ ಸಪೋರ್ಟ್ ಮಾಡೋದು, ತಮ್ಮ ಗಾರ್ಡನ್ನ ಹೂಗಳು ಹಾಗೆ ತರಕಾರಿಗಳಿಂದ ಜನರನ್ನ ಖುಷಿ ಪಡಿಸೋದು, ಹಾಗೆ ಅದೇ ಅವರ ಎನರ್ಜಿಯ ಸೋರ್ಸ್ ಆಗಿತ್ತು. ಇದು ಅವರನ್ನ 102 ವರ್ಷಗಳ ವಯಸ್ಸಿನಲ್ಲಿಯೂ ಆಕ್ಟಿವ್ ಆಗಿ ಇಟ್ಕೊಂಡಿತ್ತು. ಮನಸ್ಥಿತಿ ಹಾಗೆ ಹರಿವು, ಮೆಂಟಾಲಿಟಿ ಹಾಗೆ ಫ್ಲೋ ಹೇಗಿರಬೇಕು ಅನ್ನೋದನ್ನ ನೋಡೋಣ. ಒಕಿನಾವಾದ ಜನರು ಮತ್ತೊಂದು ವಿಷಯವನ್ನ ಫಾಲೋ ಮಾಡ್ತಾರೆ, ಅದೇ ಫ್ಲೋ. ಅವರು ಯಾವುದೇ ಆಕ್ಟಿವಿಟಿಯನ್ನ ಮಾಡಿದ್ರು ಅದರಲ್ಲಿ ಪೂರ್ತಿ ಹೃದಯ ಹಾಗೆ ಮೈಂಡ್ ಅನ್ನ ಇನ್ವಾಲ್ವ್ ಮಾಡಿರ್ತಾರೆ. ಅದು ನೇಯುವುದಾಗಿರ್ಲಿ, ಗಾರ್ಡನಿಂಗ್ ಆಗಿರ್ಲಿ, ಅಡುಗೆ ಆಗಿರ್ಲಿ, ಅವರು ಆ ಕ್ಷಣದಲ್ಲಿ ಬದುಕ್ತಾರೆ. ಇದರಿಂದ ಅವರ ಲೈಫ್ನಲ್ಲಿ ಸ್ಟ್ರೆಸ್ ಕಡಿಮೆ ಇರುತ್ತೆ, ಎನರ್ಜಿ ಜಾಸ್ತಿ ಆಗಿರುತ್ತೆ. ನಿಮ್ಮ ಲೈಫ್ನಲ್ಲಿ ಆ ಒಂದು ಆಕ್ಟಿವಿಟಿ ಯಾವುದು, ಅದನ್ನ ಮಾಡುವಾಗ ನಿಮ್ಗೆ ಟೈಮ್ನ ಅರಿವೇ ಆಗೋದಿಲ್ಲ. ಬಹುಶಃ ಅದೇ ನಿಮ್ಮ ikigaina ಒಂದು ಭಾಗವಾಗಿರ್ಬೋದು. ಯೋಚನೆ ಮಾಡಿ, ಥಿಂಕ್ ಮಾಡಿ. ಸ್ನೇಹಿತರೆ, ನೀವು ನೋಡಿದ್ರಿ ಒಕಿನಾವಾದ ಜನರ ಸೀಕ್ರೆಟ್ ಯಾವುದೇ ರಾಕೆಟ್ ಸೈನ್ಸ್ ಅಲ್ಲ, ಕೇವಲ ಚಿಕ್ಕ ಚಿಕ್ಕ ಹ್ಯಾಬಿಟ್ಸ್ಗಳು. ಸಿಂಪಲ್ ಫುಡ್ ಆಗಿರ್ಬೋದು, ಸ್ವಲ್ಪ ಕಡಿಮೆ ತಿನ್ನೋದಾಗಿರ್ಬೋದು, ಫ್ರೆಂಡ್ಸ್ನ ಸ್ಟ್ರಾಂಗ್ ಗ್ರೂಪ್ನ ಮಾಡ್ಕೊಳ್ಳೋದಾಗಿರ್ಬೋದು, ಹಾಗೆ ಪ್ರತಿದಿನ ಒಂದು ಪರ್ಪಸ್ ಜೊತೆ ಬದುಕೋದಾಗಿರ್ಬೋದು. ಹಾಗೆ ಇದೇ ರೀತಿ ನೀವು Dream One Lab ಅನ್ನ ನಿಮ್ಮ ಡೈಲಿ ರೊಟೀನ್ನ ಭಾಗ ಮಾಡ್ಕೊಂಡ್ರೆ ನಿಮಗೂ ಪ್ರತಿದಿನ ಒಂದು ಹೊಸ ಕ್ಲಿಯರ್ನೆಸ್ ಹಾಗೆ ಒಂದು ಹೊಸ ಎನರ್ಜಿ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ಇದು ಒಂದು ಡೈಲಿ ವಿಟಮಿನ್, ನಿಮ್ಮ ಗ್ರೋತ್ ಜೊತೆ ಇರೋ ಒಂದು ಫ್ಯಾಮಿಲಿ ಇದ್ದಂಗೆ. ಹೇಗೆ ಟೀ ಕಾಫಿ ಇಲ್ಲದೆ ದಿನ ಇನ್ಕಂಪ್ಲೀಟ್ ಆಗುತ್ತೋ ಹಾಗೆ ನಿಮಗೆ Dream One Lab ಇಲ್ಲದೆ ದಿನ ಇನ್ಕಂಪ್ಲೀಟ್ ಅಂತ ಅನ್ಸುತ್ತೆ. Trust me. ರಿಸರ್ಚ್ಗಳು ತೋರಿಸೋ ಹಾಗೆ ಒಕಿನಾವಾದ ಜನರ ಜೀನ್ಸ್ಗಳು ಅವರ ಜಾಸ್ತಿ ಲೈಫ್ ಲೀಡ್ ಮಾಡೋಕೆ ಒಂದು ಚಿಕ್ಕ ಎಲಿಮೆಂಟ್. ಆದ್ರೆ ರಿಯಲ್ ಡಿಫ್ರೆನ್ಸ್ ಮಾಡೋದು ಅವರ ಎನ್ವಿರಾನ್ಮೆಂಟ್ ಹಾಗೆ ಡೈಲಿ ಹ್ಯಾಬಿಟ್ಸ್. ಯಾರು ತಮ್ಮ ಲೈಫ್ನಲ್ಲಿ ikigai ಜೊತೆ ಬದುಕ್ತಾರೋ ಅವರ ಬ್ಲಡ್ ಪ್ರೆಷರ್ ಸ್ಟೇಬಲ್ ಆಗಿರುತ್ತಂತೆ, ಹಾರ್ಟ್ ರಿಲೇಟೆಡ್ ಡಿಸೀಸಸ್ಗಳು ಕಮ್ಮಿ ಇರುತ್ತಂತೆ, ಹಾಗೆ ಅವರು ಮಾನಸಿಕವಾಗಿ ಫ್ರೆಶ್ ಆಗಿರ್ತಾರೆ ಅಂತೆ. ಯೋಚನೆ ಮಾಡಿ, ನಾಳೆಯಿಂದ ನೀವು ಕೂಡ ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ಸ್ವಲ್ಪ ಒಕಿನಾವಾದ ಟಚ್ ತಂದ್ರೆ ನೀವು ಎಷ್ಟು ಹೆಚ್ಚು ಹೆಲ್ತ್ ಹಾಗೆ ಹ್ಯಾಪಿನೆಸ್ ಅನ್ನ ನಿಮ್ಮ ಲೈಫ್ಗೆ ತರಬಹುದು ಅಂತ.
ಸ್ನೇಹಿತರೆ, ನೀವು ನೋಡಿದ್ರಿ, ikigai ಕೇವಲ ಒಂದು ಐಡಿಯಾ ಅಲ್ಲ, ಬದಲಾಗಿ ಬದುಕೋ ಒಂದು ವಿಧಾನ. ಹಾಗೆ ಮುಂದಿನ ಭಾಗಗಳಲ್ಲಿ ನಾವು ಇನ್ನಷ್ಟು ಆಳವಾಗಿ ಹೋಗ್ತೀವಿ. ಆದ್ರೆ ಈಗ ಒಂದು ಕೆಲಸ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಅನ್ನ ನಿಮ್ಮ ಲಾಂಗ್ ಲೈಫ್ನ ಮಂತ್ರ ಅನ್ಕೊಂಡು ಪ್ರೆಸ್ ಮಾಡಿ. ಯಾಕಂದ್ರೆ Dream One Lab ಕೇವಲ ಒಂದು ಚಾನೆಲ್ ಅಲ್ಲ, ನಿಮ್ಮ ಫ್ಯಾಮಿಲಿ. ಪ್ರತಿದಿನ ನಿಮಗೆ ಒಂದು ಹೊಸ ಆಲೋಚನೆ, ಹೊಸ ಕತೆ, ಹಾಗೆ ಒಂದು ಹೊಸ ಎನರ್ಜಿ ಸಿಗುತ್ತೆ. ಇದು ನಿಮ್ಮ ಲೈಫ್ ಅನ್ನ ಒಳಗಿನಿಂದ ಟ್ರಾನ್ಸ್ಫಾರ್ಮ್ ಮಾಡೋಕೆ ಹೆಲ್ಪ್ ಮಾಡೋ ಒಂದು ಫ್ಯಾಮಿಲಿ. ಹಾಗಾಗಿ ಸ್ನೇಹಿತರೆ, ಇವತ್ತು ನಾವು ಒಕಿನಾವಾದ ಜನರ ಲಾಂಗ್ ಲೈಫ್ನ ಸೀಕ್ರೆಟ್ಗಳನ್ನ ತಿಳ್ಕೊಂಡಿದೀವಿ. ಅವರ ಫುಡ್, ಅವರ ಕಮ್ಯುನಿಟಿ, ಅವರ ಡೈಲಿ ಚಿಕ್ಕ ಚಿಕ್ಕ ರೋಟೀನ್ಗಳು. ಆದ್ರೆ ಮುಂದಿನ ಕ್ವಶನ್ ಇನ್ನೂ ದೊಡ್ಡದಾಗಿದೆ. ನಿಮ್ಮ ikigaಯನ್ನ ಹೇಗೆ ಫೈಂಡ್ ಮಾಡೋದು, ನಿಮ್ಮ ಲೈಫ್ನ ರಿಯಲ್ ಪರ್ಪಸ್ ಏನು ಅಂತ ಹೇಗೆ ತಿಳ್ಕೊಳ್ಳೋದು, ಮುಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ನಿಮ್ಮ ಫ್ಲೋ ಹಾಗೆ ಪ್ಯಾಷನ್ ಅನ್ನ ಫೈಂಡ್ ಮಾಡೋದು, ನಿಮ್ಮ ikigaಯನ್ನ ಹೇಗೆ ಎಕ್ಸ್ಪ್ಲೋರ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ತೀವಿ. ನಮ್ಮ ಜೊತೆ ಕನೆಕ್ಟೆಡ್ ಆಗಿರಿ, ಯಾಕಂದ್ರೆ ಮುಂದಿನ ಭಾಗ ನಿಮ್ಮ ಲೈಫ್ನ ಒಂದು ಟ್ವಿಸ್ಟ್ ಆಗ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Stay tuned, have a nice day. ನಾನು ಹೋಗಿ ಬರ್ತೀನಿ. ನಮಸ್ಕಾರ.